ಇವತ್ತು ಸುಮಾರು 8ರಿಂದ 9,000 ಕೋಟಿವರೆಗೆ ಜನರಿಗೆ ಅಕೌಂಟ್ಗೆ ಹಾಕ್ತಕ್ಕಂಥ ಕೆಲಸವನ್ನು ಇವತ್ತು ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಬಹುಶಃ ಇಡೀ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಈ ಒಂದು ಕಾರ್ಯಕ್ರಮ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಇಂಥ ಯೋಜನೆಯನ್ನ ಜಾರಿಗೆ ಕೊಟ್ಟು ಅವ್ರನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಖ್ಯವಾಹಿನಿಗೆ ತರ್ತಕ್ಕಂಥ ಕೆಲಸವನ್ನು ಇವತ್ತು ನಮ್ಮ ರಾಜ್ಯ ಸರ್ಕಾರ ಕೆಲಸ ಮಾಡ್ತಾ ಇದೆ. ನಮ್ಮೆಲ್ಲ ಸಚಿವರು ಕೂಡ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ನೈತಿಕ ಹೊಣೆ ಹೊತ್ತು ಚಲವಾದಿ ನಾರಾಯಣಸ್ವಾಮಿ ಅವರು ಮತ್ತು ರವಿಕುಮಾರ್ ಅವರು, ಎನ್ ರವಿಕುಮಾರ್ ಅವರು ಇವತ್ತು ತಮ್ಮ ಏನು ವರ್ತನೆಯಿಂದ ಇವತ್ತು ರಾಜೀನಾಮೆಗೆ ಒತ್ತಾಯಿಸಿ ಇವತ್ತು ನಾವೆಲ್ಲ ಇವತ್ತು ಹೋರಾಟವನ್ನು ಮಾಡಿರ್ತಕ್ಕಂಥದ್ದು. ಹೋರಾಟದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಅವ್ರಿಗೂ ಕೂಡ ಇವತ್ತು ವಂದನೆಯನ್ನು ತಿಳಿಸಿ.
ಬೋಲೋ ಭಾರತ್ ಮಾತಾ ಕಿ. ನಾರಾಯಣ ಸ್ವಾಮಿ ಅವರಿಗೆ, ರವಿಕುಮಾರ್ ಅವರಿಗೆ, ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಇವರೇನು ಇಬ್ರು ಬಿಜೆಪಿ MLCಗಳು ಇದ್ದಾರೆ. ನಮ್ಮ ಸರ್ಕಾರದ ಎಲ್ಲ ಸಚಿವರುಗಳ ಮೇಲೆ ಹಾಗೂ ಅಧಿಕಾರಿಗಳಿಗೆ ಕೂಡ ಈಗ ಅವಹೇಳನಕಾರಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇವರಿಗೆ ಪಾಕಿಸ್ತಾನ ಅಂತ ಹೇಳಿದ್ರೆ ಅಷ್ಟೊಂದು ಪ್ರೀತಿ ಪೂರ್ವಕವಾಗಿ ಮಾತಾಡುವಂತದ್ದು ಇವ್ರಿಗೆ ಚಾಳಿನೇ ಆಗ್ಬಿಟ್ಟಿದೆ. ಈಗಾಗ್ಲೇ ನಿಮಗೆ ಗೊತ್ತಿದ್ದ ಹಾಗೆ ರವಿಕುಮಾರ್ ಅವರು, ನಮ್ಮ ಸಚಿವರು ಪ್ರಿಯಾಂಕ ಖರ್ಗೆ ಅವರು ಹಾಗೂ ಹಲವಾರು ಸಚಿವರುಗಳ ಮೇಲೆ ಈ ಒಂದು ಪಾಕಿಸ್ತಾನವನ್ನು ಇಟ್ಕೊಂಡು ಬಹಳಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ರು. ಈಗ ದಕ್ಷ ಅಧಿಕಾರಿಗಳ ಮೇಲೆ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇದನ್ನ ನಾವು ಖಡಾಖಂಡಿತವಾಗಿ ಕೇವಲ ಕಾಂಗ್ರೆಸ್ ಪಕ್ಷ ಅಲ್ಲ, ಇಡೀ ಜನತೆ ಇವತ್ತು ಅವರನ್ನ ಧಿಕ್ಕಾರಕ್ಕೆ ಹೋಗ್ಬೇಕಾಗ್ತದೆ. ಏನು ಅಂತ ಹೇಳಿದ್ರೆ, ಇವರು ಬರೀ ಹೇಳಿಕೆಗೆ ದೇಶಾಭಿಮಾನವನ್ನ ತೋರಿಸ್ತಾರೆ. ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ದೇಶ, ನಮ್ಮ ಸೈನಿಕರು ಅಂತ ಹೇಳಿ ಗಂಟೆ ಗಂಟೆಲ್ಲ ಭಾಷಣವನ್ನ ಮಾಡ್ತಾರೆ. ಆದ್ರೆ ನಮ್ಮ ದೇಶವನ್ನ ಕಾಪಾಡುವಂತ ಗಡಿ ಭಾಗದಲ್ಲಿರುವಂತಹ ಸೈನಿಕರ ಬಗ್ಗೆ, ಅವರ ಕುಟುಂಬದವರ ಬಗ್ಗೆ ಹಾಗೂ ಮೊನ್ನೆ ತಾನೇ ಯುದ್ಧವನ್ನು ಮಾಡಿದಂತಹ ಸೇನಾಧಿಕಾರಿ ಮಹಿಳೆಯರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಡುವಂತಹ ನೈತಿಕತೆ ಏನಿದೆ ಇದು ಅಂತ ಅನ್ನೋದನ್ನು ಪ್ರಶ್ನೆ ಮಾಡ್ಬೇಕು ನಾವು ಇವತ್ತು. ಆ ನಿಟ್ಟಿನಲ್ಲಿ ಇವರು ಬರೇ ಎಲ್ಲವನ್ನು ಬೇಟಿ ಬಚಾವೋ ಬೇಟಿ ಪಡಾವೋ ಮತ್ತೆ ಹೆಣ್ಮಕ್ಳ ರಕ್ಷಣೆ ಮಾಡಿ ಹೆಣ್ಮಕ್ಳಿಗೋಸ್ಕರ ನಮ್ಮ ಸರ್ಕಾರ ಅನ್ನೋದು ಬರೇ ಬೂಟಾಟಿಕೆ ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ವಿಚಾರ ಮಾಡ್ಬೇಕು ಅಂತ ಹೇಳಿದ್ರೆ, ಯಾರು ಹೆಣ್ಮಕ್ಳ ಒಂದು ರಕ್ಷಣೆಗೋಸ್ಕರ ನಿಂತಂತ ಸರ್ಕಾರ ಅಂದ್ರೆ ಅದು ಕೇವಲ ಕಾಂಗ್ರೆಸ್ ಸರ್ಕಾರ. ಇದನ್ನ ಗಮನದಲ್ಲಿ ಇಟ್ಕೊಂಡು ಯಾರು ನಮಗೆ ಒಂದು ರಕ್ಷಣೆ ಅಂತ ಕೊಡುವಂತದ್ದು, ಇವತ್ತು ಸುರಕ್ಷಿತವಾಗಿ ನಾವು ದೇಶದಲ್ಲಿ ಬಾಳ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮ ಇಂದಿರಾ ಗಾಂಧೀಜಿ ಅವರು ಒಬ್ಬ ಹೆಣ್ಮಗಳಾಗಿ ನಮ್ಮ ದೇಶವನ್ನು ಇಷ್ಟೊಂದು ಸುಭದ್ರತೆಯಿಂದ ಕಾಪಾಡಿದ್ರು. ಅವರು ಕೊಟ್ಟಂತಹ ಒಂದು ಮಾರ್ಗದರ್ಶನದಲ್ಲಿ ಖಂಡಿತವಾಗ್ಲೂ ಈ ಬಿಜೆಪಿ ಸರ್ಕಾರ ನಡೆದದ್ದೇ ಆಗಿತ್ತಂದ್ರೆ ಇವತ್ತು ಈ ತರ ದಾಳಿಗಳು ನಮ್ಮಲ್ಲಿ ಆಗ್ತಾ ಇರ್ಲಿಲ್ಲ. ಆಮೇಲೆ ಈ ತರ ಒಂದು ಹೇಳಿಕೆಗಳು ಇವರ ಬಾಯಿಂದ ಬರ್ತಾ ಇರ್ಲಿಲ್ಲ. ಇದನ್ನ ನಾವು ಗಮನಿಸಬೇಕು. ಇವರು ನಿರಂತರವಾಗಿ ರವಿಕುಮಾರ್ ಅವರು ಹಾಗೂ ನಾರಾಯಣ ಸ್ವಾಮಿ ಅವರು ಕೊಡುವಂತ ಹೇಳಿಕೆಗಳನ್ನ ಗಮನಿಸಿದ್ರೆ ಇವರಿಗೆ ಒಂದ್ ಸ್ವಲ್ಪ ಏನಾದ್ರು ತಲೆ ಸರಿ ಇದೆನಾ ಅಂತ ಹೇಳಿ ಪ್ರಶ್ನೆ ಮಾಡ್ಬೇಕು ನಾವು. ಕೂಡಲೇ ಬಿಜೆಪಿ ಸರ್ಕಾರ ಇವರನ್ನ ಹತೋಟಿಯಲ್ಲಿ ತಗೊಂಡು ಇವರಿಗೆ ಒಂದು ಮುನ್ನೆಚ್ಚರಿಕೆಯನ್ನ ಕೊಡಬೇಕು ಮತ್ತು ಇವ್ರು ಏನು ಸದಸ್ಯತ್ವ ಇದೆ ಇವರನ್ನ ರದ್ದು ಮಾಡ್ಬೇಕು ಅನ್ನೋದು ನಮ್ಮ ಒಂದು ಕಾಂಗ್ರೆಸ್ ಪಕ್ಷದಿಂದ ಇವರನ್ನ ನಾವೊಂದು ಒತ್ತಾಯನ ಮಾಡ್ತೇವೆ. ಅವರೆಲ್ಲ ಹೇಳಿಕೆಗಳೊಂದಿಗೆ ಅವರು ಕ್ಷಮಾಪಣೆ ಕೂಡಲೇ ಕೇಳಬೇಕು, ಸಾರ್ವಜನಿಕವಾಗಿ ಹಾಗೂ ನಮ್ಮ ಸಚಿವರಿಗೆ ಕೂಡ ಕೇಳಬೇಕು. ಮತ್ತೆ ಅಧಿಕಾರಿಗಳ ಮೇಲೆ ಈ ತರ ಉದ್ದಟತನದ ಹೇಳಿಕೆಯನ್ನು ಇನ್ನು ಮುಂದೆ ಕೊಡದ ಹಾಗೆ ಒಂದು ಅವರ ಪಕ್ಷ ಅವರಿಗೆ ಒಂದು ಕಡಿವಾಣ ಹಾಕ್ಬೇಕು ಅನ್ನೋದು ನಮ್ಮ ಒತ್ತಾಯ ಆಗಿ ಇವತ್ತು ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಮುಖಂಡರಿಗೆ ನಮಸ್ಕಾರ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಜ್ಯೋತಿ ಗೊಂಡಬಾಳ್ ಅವರಿಗೆ. ಈಗ ಈ ಸಭೆಯನ್ನು ಉದ್ದೇಶಿಸಿ ಲೋಕಸಭಾ ಸದಸ್ಯರಾದಂತಹ ಸನ್ಮಾನ್ಯ ಶ್ರೀ ರಾಜಶೇಖರ್ ಇಟ್ನಾಳ್ ಅವರು ಮಾತಾಡಬೇಕು.
ಬಿಜೆಪಿಯವರ ಅವಹೇಳನಕಾರಿ ಹೇಳಿಕೆಯನ್ನು ವಿರೋಧಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ಸಚಿವರು ಹಿರಿಯರಾಗಿರ್ತಕ್ಕಂಥ ಅಮರೇಗೌಡ ಸರ್ ಬಯ್ಯಾಪುರ ಅವರೇ, ಮತ್ತೋರ್ವ ಸೋದರು ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ರಾಘವೇಂದ್ರ ಯತ್ನಾಳ್ ಅವರೇ, ಮಾಜಿ ಶಾಸಕರು ತಂದೆಯವರಾಗಿರ್ತಕ್ಕಂಥ ಬಸವರಾಜ ಯತ್ನಾಳ್ ಅವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಮಹಿಳೆಯರ ಬಗ್ಗೆ, SC ಅವರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ ಅವರ ಮನಸ್ಥಿತಿ ಏನೈತೆ ಅನ್ನೋದು ತೋರಿಸುತ್ತೆ. ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಬಗ್ಗೆ CT Ravi ಅವರು ಏನ್ ಮಾತಾಡ್ತಾರ? ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಭ್ರಷ್ಟಾಚಾರ, ಬಿಜೆಪಿ ಭ್ರಷ್ಟಾಚಾರ ವಿರುದ್ಧ ಮಾತಾಡಿದ್ರ ಅವ್ರು SC ಅನ್ನೋ ಉದ್ದೇಶಕ್ಕ ಅವ್ರಿಗೆ ಬಾಯಿ ಬಂದಂಗ ಮಾತಾಡ್ತಾರೆ. ಇವತ್ತೊಬ್ಬರು ಜಿಲ್ಲಾಧಿಕಾರಿ, ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಕ್ಕಂಥ ಜಿಲ್ಲಾಧಿಕಾರಿಗಳನ್ನು ಕೂಡ ಅವರನ್ನು ಕೂಡ ಅತಿ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಅಂದ್ರೆ ಬಿಜೆಪಿ ಅವರ ಮನಸ್ಥಿತಿ ಇವತ್ತು ಯಾವ ಮಟ್ಟಕ್ಕೂ ಹೋಯ್ತು ಅನ್ನೋದು ತೋರಿಸುತ್ತೆ. ಈ ಬಿಜೆಪಿ ಅವರು 5 ವರ್ಷದಲ್ಲಿ ಏನು ಮಾಡ್ಲಿಲ್ಲ, ಜನ ಇವತ್ತು ಅವ್ರ ಮನಸ್ಸಿಗೆ ತೆಗಿತದಾರ. ಇಂಥ ಕಾಂಟ್ರವರ್ಸಿ ಹೇಳಿಕೆಯನ್ನು ಕೊಟ್ಟು ಇವತ್ತು ಬಿಜೆಪಿ ಅವ್ರ ಪ್ರಚಾರದಾಗ ಇರ್ಬೇಕಂತಾರೆ. ಇದು ಬರೀ ಪ್ರಚಾರದ ಗಿಮಿಕ್. ಅವರು ಇನ್ನೊಬ್ಬರನ್ನ ಟೀಕೆ ಮಾಡಿ ಪ್ರಚಾರದಾಗಿರ್ಬೇಕು, ಸ್ಟ್ರೈಕ್ ಮಾಡ್ಬೇಕಂತ. ಯಾಕಂದ್ರೆ 5 ವರ್ಷದಲ್ಲಿ ಕೆಲಸ ಮಾಡಕ್ಕಾಗಿಲ್ಲ ಅವ್ರಿಗೆ. ಆದ್ರ ಜನ ಬಿಜೆಪಿ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತಾರ. ನೀವೇನು ಇವತ್ತು ಈ ಸಂಸ್ಕೃತಿ ಬಳಸ್ತಾ ಇದ್ದೀರಿ, ಇನ್ನೊಬ್ಬರ ನಾಯಕರ ವಿರುದ್ಧ, ಸರ್ಕಾರದ ವಿರುದ್ಧ ನೀವೇನು ಅತಿಯಾಗಿ ಈಗ ಅವಹೇಳನಕಾರಿ ಹೇಳಿಕೆ ಕೊಡ್ತಾ ಇದ್ದೀರಿ, ಇದಕ್ಕೆ ಜನ ತಕ್ಕ ಪಾಠವನ್ನು ಕಲಿಸ್ತಾರ, ನಿಮ್ ಭ್ರಷ್ಟಾಚಾರವನ್ನು ತಿರಸ್ಕಾರ ಮಾಡ್ತಾರ. ಇದಕ್ಕೆ ಮುಂದಿನ ಚುನಾವಣೆಯಲ್ಲಿ ನಿಮ್ಗೆ ಇದರ ಅನುಭವ ಆಗುತ್ತೆ. ಈಗ ಬರ್ತಕ್ಕಂಥ ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಇದಕ್ಕೆ ತಕ್ಕ ಪಾಠವನ್ನು ಕಲಿಸ್ತಾರ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಬಿಜೆಪಿ ಅವರು ಈ ತರ ಹೇಳಿಕೆ ಕೊಟ್ರ ಈಗ ಬರೀ ಬೀದಿಗಿಳಿದ ರಾಜಕೀಯ ಹೋರಾಟ ಮಾಡ್ತಾರ. ಮುಂದೊಂದ್ ದಿವಸ ನಿಮ್ಗೆ ಎಲ್ಲೆಲ್ಲಿ ಬರ್ತಾರಲ್ಲಿ ಗೆರವಾಕಂತ ಪರಿಸ್ಥಿತಿ ಬರ್ತಾ, ಅಂತ ಪರಿಸ್ಥಿತಿ ತಂದ್ಕೋಬೇಡ್ರಿ. ರಾಜಕಾರಣದಲ್ಲಿ ಆರೋಗ್ಯಕರ ರಾಜಕಾರಣ ಆರೋಗ್ಯಕರವಾಗಿರ್ಬೇಕು. ಯಾರೇ ಇರ್ಲಿ ಭ್ರಷ್ಟಾಚಾರ ಮಾಡಿದ್ರೆ ವಿರೋಧ ಮಾಡ್ತಕ್ಕಂಥದ್ದು ಅದು ಪ್ರತಿಯೊಬ್ಬರ, ಈ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ಅಂಬೇಡ್ಕರ್ ಅವರ ಕೊಟ್ಟಿದ್ದಾರೆ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡತ್ತದು. ಆ ಭ್ರಷ್ಟಾಚಾರವನ್ನು ಎತ್ತಿ ಹೇಳಿದ ತಕ್ಷಣ ಬಿಜೆಪಿ ನೋವಾಕತ್ತೆ. ಅವ್ರ ಬಗ್ಗೆ ವೈಯಕ್ತಿಕ ದಾಳಿ ಮಾಡಕ್ ಹೋಗ್ತಾರೆ. ಇಲ್ಲಿ ಯಾರು ಕೂಡ ಸಹಿಸಲ್ಲ. ಇದರ ಕಾಂಗ್ರೆಸ್ ಪಕ್ಷ ಇದ್ರ ವಿರುದ್ಧ ಸತತವಾಗಿ ಹೋರಾಟ ಮಾಡುತ್ತಾ ಮುಂದೆ ಇದಕ್ಕೆ ಉಗ್ರವಾದ ಹೋರಾಟವನ್ನು ಕೂಡ ಕಾಂಗ್ರೆಸ್ ಪಕ್ಷ ಮಾಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನನಗೂ ಕೂಡ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರ ಪಕ್ಷದ ಆತ್ಮೀಯ ಬಂಧುಗಳಿಗೆ ಮಾಧ್ಯಮದಲ್ಲಿ ವಂದಿಸಿ ನನ್ನ ನಾಲ್ಕು ಮಾತು ಹೇಳ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಅಮರೇಗೌಡ ಬಯ್ಯಾಪುರ ಸಾಹೇಬರು ಮಾತಾಡಬೇಕು.
ವತಿಯಿಂದ ಬಿಜೆಪಿಯವರ ಒಂದು ದುರ್ವರ್ತನೆಯ ಹಿನ್ನೆಲೆಯಲ್ಲಿ ನಾವು ಈ ಒಂದು ಪ್ರೊಟೆಸ್ಟ್ ರ್ಯಾಲಿಯನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಪಕ್ಷದ ಯುವ ಮುಖಂಡರಾದಂಥ ಸಂಸದರಾದ ರಾಜಶೇಖರ್ ಯತ್ನಾಳ್ ಅವರೇ, ಏನು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಛಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಒಬ್ಬ ದಲಿತರಾಗಿ ದಲಿತರನ್ನ ತುಳಿತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಅವರು ಮಾಡ್ತಾ ಇದ್ದಾರೆ. ಅದು ಸುಳ್ಳು ಹೇಳಿಕೆಯಿಂದ. ಯಾಕೆಂದ್ರೆ ಪ್ರಿಯಾಂಕ ಖರ್ಗೆ ಅವರು ಯುವ ನಾಯಕರಾಗಿದ್ದು ಇಡೀ ಕ್ಯಾಬಿನೆಟ್ನಲ್ಲಿ ಅತ್ಯಂತ ಚಾಣಾಕ್ಷ ಮಂತ್ರಿ ಅನ್ನೋದನ್ನ ತೋರಿಸ್ತಕ್ಕಂಥ ಕೆಲಸವನ್ನ ಅವರು ಮಾಡಿದ್ದಾರೆ. ಮತ್ತು ನಮ್ಮ ಆರ್ಟಿಕಲ್ 371 ಏನೇ ಸಮಸ್ಯೆ ಇದ್ರು ತತ್ಕ್ಷಣ ಅದನ್ನ ಪರಿಹರಿಸ್ತಕ್ಕಂಥ ಒಬ್ಬ ಯುವ ನಾಯಕನಾಗಿದ್ದಂಥವ್ರು, ಅಂಥವರಿಗೆ ಈಗ ಅವರು ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಅವರು ಪ್ರೋತ್ಸಾಹ ಕೊಡಬೇಕಾಗಿತ್ತು. ಆದ್ರೆ ಅವ್ರ ವಿರುದ್ಧ ಇಲ್ಲ ಸಲ್ಲದ ಹೇಳಿಕೆಯನ್ನು ಹೇಳುವುದರ ಮೂಲಕ ತೇಜೋವಧಿಯನ್ನು ಮಾಡ್ತಕ್ಕಂಥ ಕೆಲಸವನ್ನ, ಮತ್ತು ಒಂದು ಸಲ ಅಲ್ಲ, ಅವರು ವಾರಕ್ಕೊಂದ್ಸಲ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಮಂತ್ರಿಗಳು ಅವರ ಕ್ಷೇತ್ರಕ್ಕೆ ಹೋಗಿ ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಾದಂತ ಕ್ರಮ ಅಲ್ಲ. ಆದ್ರಿಂದ ನಾವು ಈಗಾಗಲೇ ಅವರಿಗೆ ಯಾವ ರೀತಿ ಸಂಯಮದಿಂದ ಅವರಿಗೆ ಬುದ್ಧಿಯನ್ನ ಹೇಳಬೇಕು, ಆ ರೀತಿ ಅವರಿಗೆ ಬುದ್ಧಿ ಹೇಳ್ತಕ್ಕಂಥ ಕೆಲಸವನ್ನ ಅಲ್ಲಿನ ನಮ್ಮ ಕಾರ್ಯಕರ್ತರು ಮಾಡಿರ್ತಕ್ಕಂಥದ್ದು. ಅದಕ್ಕಾಗಿ ನಾವು ಬಿಜೆಪಿ ನಾಯಕರಲ್ಲಿ ವಿನಂತಿ ಮಾಡಿಕೊಳ್ತೇವೆ, ಇಂತಹ ಒಬ್ಬ ದುಷ್ಟ ವ್ಯಕ್ತಿಯನ್ನ ನಿಮ್ಮ ಪಕ್ಷದಲ್ಲಿ ಇಟ್ಕೊಳ್ಬಾರದು. ಯಾಕಂದ್ರೆ ನಮ್ಮಲ್ಲೇ ಇದ್ರವರು 5 ವರ್ಷದಿಂದ, ಈಗ ಅವ್ರು ನಾವು ತೆಗೆದಾಕಿಂದ ಅವರು ಅಲ್ಲಿ ಬಿಜೆಪಿ ಸೇರ್ಯಾರ ಹೋಗಿ. ಅದಕ್ಕ ಅಂತವ್ರನ್ನ ಕೂಡಲೇ ಆ ಒಂದು ಸ್ಥಾನದಿಂದ ವಜಾ ಮಾಡಬೇಕು. ಅವ್ರನ್ನ ಕೂಡಲೇ ನಮ್ಮ ಸರ್ಕಾರ, ನಾವೇನು ಈಗ ಮನವಿಯನ್ನು ಕೊಟ್ಟಿದ್ದೇವೆ, ಕೇಸನ್ನು ಕೂಡ ಹಾಕಿದ್ದೇವೆ, ಆ ಹಿನ್ನೆಲೆಯಲ್ಲಿ ಅವ್ರನ್ನ ಬಂಧಿಸಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತೇವೆ. ಮತ್ತು ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ನಾವು ಮನವಿಯನ್ನು ಕೂಡ ಕಳಿಸ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ರವಿಕುಮಾರ್ ಅವರು ಒಬ್ಬ ಒಳ್ಳೆಯ ವಾಗ್ಮಿಗಳು. ಅವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ಕೆಲವೊಂದು ಸಂದರ್ಭದಲ್ಲಿ ಒಳ್ಳೆಯ ವಿಚಾರಗಳನ್ನು ಮಾತನಾಡ್ತಾರೆ ಅನ್ನೋ ವಿಶ್ವಾಸವನ್ನು ಇಟ್ಕೊಂಡಿದ್ದೇವೆ. ಅಂತವರು ಇವತ್ತು ನಮ್ಮ ಒಬ್ಬ ಹಾನೆಸ್ಟ್ ಅಂತ ಗುಲ್ಬರ್ಗ ಫೌಜಿಯಾ ತರನ್ನುಮ್ ಅವರು ರಾಷ್ಟ್ರಪತಿಗಳಿಂದ ಪ್ರಶಸ್ತಿ ಪಡೆದಂತ ಒಬ್ಬ ಮಹಿಳೆಗೆ ಇವತ್ತು ಅವರ ಅವಹೇಳನಕರವಾದಂತ ಮಾತು ಆಡುವುದರ ಮೂಲಕ ನಮ್ಮ ಸ್ತ್ರೀ ಕುಲಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದನ್ನ ನಾವು ಯಾರು ಕೂಡ ಸಹಿಸಿಕೊಳ್ಳಿಕ್ಕೆ ಆಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ಅವರಿಬ್ಬರನ್ನು ಕೂಡ ಬಂಧಿಸಬೇಕು ಅಂತ ಹೇಳಿ ನಮ್ಮ ಒತ್ತಾಯ ಇದೆ. ಇವತ್ತು ನಮ್ಮ ಸರ್ಕಾರದ ಏಳಿಗೆಯನ್ನು ಸಹಿಸುವ ಬಿಜೆಪಿ ಮುಖಂಡರು ಇಡೀ ರಾಜ್ಯದಾದ್ಯಂತ ತಿರುಗಿದ್ರು, ಏನು ಪ್ರಯೋಜನ ಆಗಲಿಲ್ಲ, ಅವ್ರಿಗೇನು ಬೆಂಬಲನೇ ಸಿಕ್ಕಿಲ್ಲ. ಕೆಲವು ಕಡೆ ಅವರೇ ಬಂದಿಲ್ಲ, ಅವ್ರ ಕಾರ್ಯಕರ್ತರೇ ಬರ್ಲಾರ್ದಕ್ಕ ಸಭೆ ಸಮಾರಂಭಗಳನ್ನ ರದ್ದು ಮಾಡಿರ್ತಕ್ಕಂಥದ್ದು ನಾವು ನೋಡಿದೀವಿ. ಅದಕ್ಕಾಗಿ ಬಂಧುಗಳೇ, ಇವತ್ತು ನಮ್ಮ ಹೋರಾಟ ನಿರಂತರವಾಗಿರಲಿ. ನೀವೆಲ್ಲ ನಮ್ಮ ಮುಂಚೂಣಿ ಘಟಕದ ಅಧ್ಯಕ್ಷರು ಮತ್ತು ಸಾಮಾಜಿಕ ಜಾಲತಾಣದ ಸದಸ್ಯರು, ನೀವು ನಿಮಗೆ ಒಳ್ಳೆ ರೀತಿ ಅವರಿಗೆ ಮಾತುಗಳನ್ನ ಹೇಳ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋದ್ರ ಜೊತೆಗೆ ಇವತ್ತು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ, ಕೂಡಲೇ ಅವ್ರನ್ನ ಬಂಧಿಸ್ತಕ್ಕಂಥ ಕೆಲಸ ಆಗಲಿ ಅಂತ ಹೇಳಿ ಇವತ್ತು ಈ ಒಂದು ಎಲ್ಲ ಜನರ ಮೂಲಕ ಆ ಸರ್ಕಾರಕ್ಕೆ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನ ಕೊಡ್ತಾ ಇದ್ದೇವೆ ಬಂಧುಗಳೇ. ಬೋಲೋ ಭಾರತ್ ಮಾತಾ ಕಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀವಿ.
ಸ್ವಲ್ಪ ಸ್ವಲ್ಪ ವೈಡ್ ಆಗ್ರಿ ಸರ್, ಸ್ವಲ್ಪ ವೈಡ್ ಆಗ್ರಿ. ಇವ್ರು ವೈಡ್ ಆಗ್ರಿ. ಕೈ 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 ತಗೊಳ್ರಿ.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ, ರವಿಕುಮಾರ್ ಅವರಿಗೆ, ಮಹಿಳಾ ಶ್ರೀಗೆ ಅಪಮಾನ ಮಾಡಿರುವಂತಹ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ, ರವಿಕುಮಾರ್ ಅವರಿಗೆ.